ಸತ್ತ ಮೇಲೆ ಎಚ್ಚೆತ್ತುಕೊಳ್ಳುತ್ತೀರಾ? ಎಲ್ಲಿದೆ ಜಿಲ್ಲಾಡಳಿತ? ಬೀದಿ ನಾಯಿಗಳ ದಾಳಿಗೆ ಬದುಕುಳಿದ ಬಾಲಕಿ. ಈ ಘಟನೆ ನಡೆದಿದ್ದು ಮಾಳಾಪುರ ಹತ್ತಿರವಿರುವ ತಾಜ್ನಗರದಲ್ಲಿ. ಸಂಜೆ ಆದರೆ ಸಾಕು ಬೀದಿ ನಾಯಿಗಳ ದರ್ಬಾರು. ಭಯದ ವಾತಾವರಣದಲ್ಲಿ ಜೀವಿಸುತ್ತಿರುವ ಪಾಲಕರು ಮತ್ತು ಮಕ್ಕಳು. ಯಾವುದೇ ಮೂಲಭೂತ ಸೌಕರ್ಯವಿಲ್ಲದೆ ನಿವಾಸಿಗಳು ನರಳುತ್ತಿದ್ದಾರೆ.
ಸರ್, ಸಾಯಂಕಾಲ ಒಳಗೆ ಮದ್ರಸೆಗೆ ಹೋಗ್ತಾ ಇದ್ದಾಳೆ 5 ಗಂಟೆ 5:15ಕ್ಕೆ. ಡೈಲಿ ಹೋಗುದು ಬರೋದು ಇದ್ದೇ ಇರ್ತಾಳೆ. ಬಟ್ ಏನಾಯಿತು, ನಿನ್ನೆ ಸಾಯಂಕಾಲ ಇದು ಮಳೆ ಆಯ್ತಲ್ಲ, ಆ ಉದ್ದೇಶಕ್ಕೆ ಅವಳು ನಾನೇ ಒಬ್ಬಳೇ ಹೋಗಿ ಬಂದ್ಬಿಡ್ತೀನಿ ಏನು ರಿಟರ್ನ್ ಬರ್ತಾ ಇದ್ಲು ಕಾಣಿಸುತ್ತೆ ನನಗೆ ಅನ್ಸಿದ ಮಟ್ಟಿಗೆ. ಯಾಕಂದ್ರೆ ನಾನು 5 ಗಂಟೆ ಡ್ಯೂಟಿ ಬರ್ಬೇಕಾದ್ರೆ ಮನೆಗೆ ಅದು ಜಸ್ಟ್ ಬಂದಿರ್ತಾಳೆ ಅವಳು. ರಿಟರ್ನ್ ಬರ್ಬೇಕಾದ್ರೆ ಅಚಾನಕ್ ಅವು ನಾಯಿಗಳು ಆಟ ಆಡ್ಕೊಂತೇನೋ ಬಂದ್ವು ಅಂತ ಮಗಳು ಹೇಳ್ತಾ ಇದ್ದಾಳೆ. ಕಣ್ಣಿಲೆ ನಾನು ನೋಡಿಲ್ಲ, ಬಟ್ ಮಗಳು ಹೇಳಿದ್ಲು. ಒಮ್ಮಕ್ಳೇ ಅಟ್ಯಾಕ್ ಮಾಡಿದ್ವು. ಅಟ್ಯಾಕ್ ಮಾಡ್ಕೊಂಡು ಚೀರಾಟಕ್ಕೆ ನೋಡಿ ಪಕ್ಕದ ಮನೆಯವರು ಓಡಿ ಬಂದು ಅವಳಿಗೇನಿದೆಲ್ಲ ಬೆದರಿಸಿ ಇದು ಮಾಡಿದ್ರು. ಮತ್ತು ಮಗಳು ಹೇಳ್ತಾರೆ, ಅವ್ಳು ಕೂದಲ ಹಿಡ್ಕೊಂಡು ಜಕ್ಕೊಂಡು ಹೋಗೋದು ಮಾಡಿದ್ರು, ತಲೆಗೇನೋ ಪೆಟ್ಟು ಬಿದ್ದಿದೆ ಅಂತಂದು.
ಆದರೂ ಬದುಕಲು ಹೋರಾಟ ನಡೆಸಬೇಕಲ್ಲವೇ? ಹೊರಗಡೆ ಬಂದರೆ ಸಾಕು ಬೀದಿ ನಾಯಿಗಳ ಆರ್ಭಟ. ಗುಂಪು ಗುಂಪಾಗಿ ಬರುತ್ತಿರುವ ನಾಯಿಗಳಿಂದ ಮುಕ್ತಿ ಯಾವಾಗ? ಬೀದಿ ನಾಯಿಗಳ ಮಾರಣಾಂತಿಕ ದಾಳಿಗೆ ಬಾಲಕಿ ಬದುಕುಳಿದಿದ್ದು ಪವಾಡವೇ ಸರಿ.
12 ನಾಯಿ ನೋಡ್ರಿ. ಅದ ಹುಡುಗಿಗ ಎಲ್ಲಾ ಇದ್ ಮಾಡಿ ಬ್ಯಾಡ ಅದ ಅಷ್ಟ್ ಇದ್ ಮಾಡಿದ್ರಿ ಆ ಹುಡುಗಿಗ. ಒಬ್ಬಾಕಿ ಹುಡುಗಿದ್ಲ ರೀ, ಭಾಳ ಇದ್ ಮಾಡಿದ್ರಪ್ಪ.
ಹಾಂ.
ಮತ್ತೆ ನೋಡಿ ಎಲ್ಲಾ ಹೊಡೆದ ಕರ್ಕೊಂಡು ಹೋಗಿ ಮನಿಗ್ ಬಿಟ್ರಿ ಅವ್ರು.
ಹ್ಞೂ. ಎಷ್ಟು ಗಂಟೆಗೆ ಐತ್ರಿ ಅಮ್ಮರದು?
5 ಗಂಟೆಗೆ ನೋಡ್ರಿ ಅದು.
ಸಂಜೆ ಮುಂದೆ. ಎಷ್ಟು ನಾಯಿ ಬಂದಿದ್ರಿ ಅವು?
12 ರೀ.
12 ನಾಯಿ.
ಹಾಂ, 12 ನಾಯಿ ನೋಡ್ರಿ ಅಲ್ಲಿ.
ಏನೇನು ಹೆಂಗೆ ಹೆಂಗೆ ಇದು ಮಾಡಿದ್ರಿ ಅಮ್ಮ?
ಅಯ್ಯೋ, ಜಗ್ಗಾಕತ್ತೈತೆ ಎಲ್ಲ ಪಾಪ ಅಷ್ಟ್ ಇದು.
ಹಾಂ ಹಾಂ. ಕೈ ಕಾಲು. ಹಾಂ
ಹ್ಞೂ, ಇಲ್ಲಿ ಹಿಂದೆ ಇಲ್ಲಿ ಎಲ್ಲ ಲಗ್ಯಾವ.
ಹಾಂ ಹಾಂ.
ಹ್ಞೂ, बहुत ಖರಾಬ್ लगा चलो बच्ची.
ಏನು ನೀವಿದ್ರಿ ಅಮ್ಮಾರ ಅವಾಗ?
ಹಾಂ, ಐತ್ರಿ.
ಹಾಂ. ಅವಾಗ ಅದು ನಾಯಿ ಕಡಿಯೋ ಹೊತ್ನಾಗ ಇದ್ರಿ?
ಹ್ಞೂ ರೀ, ಹ್ಞೂ, ನೋಡಿದ್ರಿ.
ಹಾಂ ಹಾಂ.
ಹ್ಞೂ,
ಏನು ಕಲ್ಲದು ಒಗದು ಏನು ಬಿಡ್ಸಕ್ಕೆ ಪ್ರಯತ್ನ ಮಾಡಿದ್ರಿ ನೀವು?
ಮಾಡಿದ್ರಿ ಎಲ್ಲ ಅವ್ರೆಲ್ಲಾರ ಪಾಪ.
ಹಾಂ ಹಾಂ ಹಾಂ.
ಹ್ಞೂ,
ಸರ್ ಹೇಳಿ, ಈ ಯಾವ ಥರ ಘಟನೆ ಆಯ್ತಿದೆ?
ಸರ್, ನಿನ್ನೆ ಸಂಜೆ 5 ಗಂಟೆಗೆ ಸರ್, ಒಂದು 10-12 ನಾಯಿ ಒಂದು ಸಣ್ಣ ಹುಡುಗಿಗೆ, ಮೂರನೇ ತಾ ಹೋಗ್ಕಳ್ರಿ ಆಕಿ, ಆ ಹುಡುಗಿಗೆ ಎಳೆದು ಕಡದು ಜಗ್ಗಾಡಿ ಹೊಂಟಿದ್ವು ಸರ್. ಇಲ್ಲಿ ಮಂದಿ ನೋಡಿ ನಾಯಿಗೆ ಹೊಡೆದ ಕರ್ಕೊಂಡು ಹೋಗ್ಯಾರ್ರಿ. ಈಗ ಹುಡುಗಿ ಹಾಸ್ಪಿಟಲೈಸ್ ಆಗೈತ್ರಿ ಅದು. ಆ ಉಳ್ದಿದ್ದ ದೊಡ್ಡ ಮಾತ್ರಿ ಹುಡುಗಿ. ಆ ಹುಡುಗಿಗಿಂತ ಇಲ್ಲಿ ನಮ್ಮ ಏರಿಯಾದಾಗ ಇವು ನಾಯಿಗಿಂತ ಭಾಳ ಸಮಸ್ಯೆ ಆಗಾಕತ್ತೈತ್ರಿ. ಅವು ಇಲ್ಲಂದ್ರು ಒಂದು ಸಂಜಿಕ ರಾತ್ರಿ ಆಗಲಿ ಮಧ್ಯಾಹ್ನ ಆಗಲಿ ಒಂದು 20-30 ನಾಯಿ ಅಡ್ಡಾಡ್ತಾವ ಸರ್ ಇಲ್ಲಿ ಬೀದಿ ನಾಯಿ. ಆ ನಾಯಿಗಿಂತ ನಮ್ಗೆ ಭಾಳ ಸಮಸ್ಯೆ ಐತ್ರಿ. ಇದಕ್ಕೇನಾರ ನೀವು ಇದು ತೊಗೋಬೇಕು ಸರ್, ಆ್ಯಕ್ಷನ್ ತೊಗೋಬೇಕ್ರಿ ಇವು ನಾಯಿಗೆ. ಇವು ನಾಯಿ ನಮ್ಗೆ ದೊಡ್ಡವ್ರಿಗೆ ಇದು ಆಗಂಗಿಲ್ಲ ಸರ್. ಈ ಸಣ್ಣ ಹುಡುಗರ ಈಗ ಸಾಲಿ ಸೂಟಿ ಅದಾವ್ರಿ, ಹೊರಗೆ ಅಡ್ಡಾಡು ಯಾರು ಹಿಡ್ಕೊಂಡು ಹೋದ್ರೆ ಅವು ನಾಯಿ ಏನು ಮಾಡ್ತಾವ ಅಂತ ನಮ್ಗೆ ಗೊತ್ತಾಗಂಗಿಲ್ಲ. ಈಗ ಯಾರು ನೋಡ್ಕೊಂತಿರ್ತಾರೆ ಸರ್ ಇಲ್ಲಿ ಏರಿಯಾದಾಗ? ಎಲ್ಲರೂ ಕೆಲ್ಸದವ್ರು ಇರ್ತಾರೆ ಸರ್, ಹೊರಗೆ ಹೋಗಿರ್ತಾರೆ. ಇವು ಸಣ್ಣ ಹುಡುಗರ್ಗೆ ಸಮಸ್ಯೆ ಆಗಾಗ್ತಾವ. ಈ ನಾಯಿಗಳಿಗೆ ಏನಾರು ಒಂದು ನೀವು ಆ್ಯಕ್ಷನ್ ತೊಗೊಂಡು ಇವು ನಾಯಿ ಇರ್ಲಾರ್ದಂಗೆ ಮಾಡ್ಬೇಕು. ಅಶ್ರಫ್ ಅಲಿ ಕುಂಬಿ.
ಆದರೆ ದಾಳಿಗೆ ಒಳಗಾದ ಬಾಲಕಿಯನ್ನು ನೋಡಿದರೆ ಸಾಕು ಕಳ್ಳು ಚುರುಕೆನ್ನುತ್ತೆ. ಈ ದುರಾವಸ್ಥೆಗೆ ಜಿಲ್ಲಾಡಳಿತವೇ ಹಾಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳು ಮೂಲೆ ಗುಂಪಾಗುತ್ತಿವೆ. ಬೀದಿ ನಾಯಿಗಳ ಹಾವಳಿ ತಡೆಯಲು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಓಕೆ. ಇದು ಧಾರವಾಡ ತಾಲೂಕು ಮಾಳಾಪುರ ಏರಿಯಾದಾಗ ಬರುವಂಥ ಒಂದು ರಾಜನಗರ ಅಂತ ಒಂದು ಏರಿಯಾ ಇದೆ. ಇಲ್ಲಿ ನಾಯಿಗಳ ಹಾವಳಿ ಜಾಸ್ತಿ ಆಗೈತ್ರಿ ಇಲ್ಲಿ. ಯಾಕಂತಂದ್ರೆ ಸಣ್ಣ ಮಕ್ಕಳು ಜಾಸ್ತಿ ಓಡಾಡೋ ಅಂಗಡಿಗೆ ಬರೋದು, ಆಮೇಲೆ ಹೊಳ್ಳೆ ಮುಂದೆ ಅರಬ್ಬಿ ಮದರ್ಸೆಗಳಿಗೆ ಹೋಗೋದು, ಹಿಂಗೆ ಅಡ್ಡಾಡೋ ಈ ರೂಟ್ನಲ್ಲಿ ಸಿಕ್ಕಾಪಟ್ಟೆ ನಾಯಿಗಳು ಜಾಸ್ತಿ ಆಗ್ಯಾವ. ಈ ಮದುವೆ ಒಳಗೆ ಏನೈತಂದ್ರೆ ಮದುವೆಗಳು ಆ ಕಡೆ ಎಲ್ಲ ಇರ್ತಾವೆ, ಬೇರೆ ಬೇರೆ ಏರಿಯಾದಾಗ ಇರ್ತಾರೆ. ಅಲ್ಲಿ ಮದುವೆ ಗಿದ್ವಿ ಹಾಲ್ನಾಗ ಇಲ್ಲ ಅಂತಂದ್ರೆ ಎಲ್ಲ ಮದುವೆ ಸುಮಾರು ಒಂದು 10ರಿಂದ 15 ನಾಯಿಗಳು ಇಲ್ಲೇ ಬಂದು ಎಲ್ಲಿ ಹೊಸ ಮನೆಗಳು ಕಟ್ತಿರ್ತಾರಲ್ಲ ಅಲ್ಲಿ ಏನು ಮಾಡ್ತಾವೆ, ವಾಸ ಇರ್ತಾರ. ವಾಸ ಇಟ್ಟ ಮಕ್ಕಳೆಲ್ಲ ಹಿಂಗೆ ಹಿಂಗೆ ಏನು ಹೋಗ್ತಿರ್ತಾರಲ್ಲ ಆ ಟೈಮ್ದಾಗ ಮಕ್ಕಳಿಗೆ ಅಟ್ಯಾಕ್ ಮಾಡಿಬಿಡ್ತಾವೆ ನಾಯಿಗಳು. ಹಿಂಗಾಗಿ ಇಲ್ಲಿ ಮಕ್ಕಳು ಓಡಾಡೋದು ಭಾಳ ತೊಂದರೆ ಆಗೈತಿ. ಇಲ್ಲಿ ಇದನ್ನ ಕಾರ್ಪೊರೇಷನ್ ಅವ್ರಿಗೆ ಸ್ವಲ್ಪ ಇದನ್ನ ಅವ್ರ ಗಮನಕ್ಕೆ ತೊಗೊಂಬಂದು ಅವ್ರಿಗೆ ನೀವು ಅದನ್ನ ಇಲ್ಲಿ ಬಂದ ಕೆಲಸ ನಾಯಿಗಳನ್ನ ಇಮಿಡಿಯೇಟ್ಲಿ ಆಗಿ ತೊಗೊಂಡು ಹೋಗಿ ಅದನ್ನ ಬೇರೆ ಕಡೆ ಎಲ್ಲಾರ ಬಿಡುವಂಥ ವ್ಯವಸ್ಥೆ ಮಾಡಿಸ್ಬೇಕು. ಇದನ್ನ ಅತಿ ಜರೂರಾಗಿ ಮಾಡ್ಬೇಕಂತ ನಾವು ಅವರಲ್ಲಿ ವಿನಂತಿ ಮಾಡ್ತೀವಿ.
ಈ ಜಾಗದಾಗ
ವಿನಂತಿ ಮಾಡಿ.
ಆದ್ರೆ ನಿನ್ನೆ ಸಾಯಂಕಾಲ ಸುಮಾರು 4ರಿಂದ 4:30 ಜಾಗದಾಗ 4:30 ಸಮಯದಲ್ಲಿ ಇದೇ ಜಾಗದಾಗ ಒಂದು ಮಗು ಅರಬ್ಬಿ ಮುಗಿಸ್ಕೊಂಡು ವಾಪಸ್ ಬರೋ ಸಂದರ್ಭದಲ್ಲಿ ಸುಮಾರು 10ರಿಂದ 15 ನಾಯಿಗಳ ಇಲ್ಲಿ ಆ ಮಗುವಿಗೆ ಅಟ್ಯಾಕ್ ಮಾಡೋದ್ರಿಂದ ಎಳೆದಾಡಿದ್ವು.
ಇದೇ ಜಾಗ ಎಳೆದಾಡಿದ್ದು.
ಆಮೇಲೆ ಆಜು ಬಾಜು ಇದ್ದವರು ಸ್ವಲ್ಪ ಬಂದ ಕೇಸ ಅವ್ರ ಮಗುವನ್ನು ಕಾಪಾಡಿದ ತಕ್ಷಣ ಸ್ವಲ್ಪ ಏನೋ ತಕ್ಕ ಮಟ್ಟಿಗೆ ಮಗು ಸ್ವಲ್ಪ ಉಳಿಯಂಥದ್ದು ಸಂಭವ ಆಗೈತಿ. ಇಲ್ಲಾಂತಂದ್ರೆ ಆ ಮಗು ಉಳಿಯುವಂಥ ಸಾಧ್ಯತೆ ಇದ್ದಿಲ್ಲ. ಇಲ್ಲಿ ಏರಿಯಾದವ್ರು ಸ್ವಲ್ಪ ಭಾಳ ಕೋಆಪ್ರೇಟ್ ಮಾಡ್ಯಾರ. ದಯವಿಟ್ಟು ಇದನ್ನು ಕಾರ್ಪೊರೇಷನ್ದವ್ರು ಬಂದು ಇವು ನಾಯಿಗಳಿಗೆ ತಕ್ಷಣದಿಂದ ಹಿಡ್ಕೊಂಡು ಹೋಗ್ಬೇಕಂತ ಕೇಸ್ ನಾವು ಅವ್ರಲ್ಲಿ ಮನವಿ ಮಾಡ್ಕೊಂತೇವೆ.
ಸುಮಾರು ನಾಯಿ ಇರ್ಬೋದು.
ಸುಮಾರು ಒಂದು 10ರಿಂದ 15 ನಾಯಿಗಳಂತೂ ಮಿನಿಮಮ್ ಇರ್ತಾವೆ ಸರ್ ಇಲ್ಲಿ. ಇಲ್ಲಿ ಎಲ್ಲ ಎಲ್ಲಿ ಹೊಸ ಮನೆ ಕಟ್ತಿರ್ತಾರಲ್ಲ, ಆ ಮನೆಗಳದಾಗ ವಾಸವಾಗಿರ್ತಾವೆ ಬಂದ್ ಬಂದವು. ಅವು ನಾವು ಎಷ್ಟು ಕಲ್ಲು ತೊಗೊಂಡು ಹೊಡೆದ್ರು ಹೋಗುದಿಲ್ಲ ಅವು. ಅವು ಇಮಿಡಿಯೇಟ್ಲಿ ಯಾವಾಗ ಅಂತಂದ್ರೆ ಮಕ್ಳು ಏನು ಬರ್ತಿರ್ತಾವಲ್ಲ, ಅದೇ ಟೈಮ್ದಾಗನ ಅಲ್ಲಿಂದ ಹೊರಗೆ ಬಂದ್ಬಿಡ್ತಾರೆ. ಬಂದು ಎಲ್ಲಿ ಮಕ್ಳು ಅಡ್ಡಾಡಂಗಿಲ್ಲ, ಆ ಪರಿಸ್ಥಿತಿ ಆಗಿಬಿಟ್ಟೈತಿ ತಾಜ್ನಗರದಾಗ. ಆಮೇಲೆ ಇಲ್ಲಿ ಈ ಏರಿಯಾದಾಗ ಏನೈತ್ರಿ, ಸ್ಟ್ರೀಟ್ ಲೈಟ್ಗಳು ಇಲ್ಲ. ಮೇನ್ ಆಗಿ ಅಂತಂದ್ರೆ ಸ್ಟ್ರೀಟ್ ಲೈಟ್ಗಳು ಹಾಕಿಲ್ಲ. ಸ್ಟ್ರೀಟ್ ಲೈಟ್ ಕಾರ್ಪೊರೇಷನ್ದಾಗೆ ನಾವು ಒಂದು ಎರಡು ಸಲ ಹೇಳೀವಿ, ಅದು ಇನ್ನೂ ಸ್ಟ್ರೀಟ್ ಲೈಟ್ಸು ಹಾಕಿಲ್ಲ. ರಾತ್ರಿ ಅಡ್ಡಾಡೋದು ಭಾಳ ಕತ್ಲಾಗೈತಿ. ಆಮೇಲೆ ರೋಡು ಗಟ್ರಗಳು ಇನ್ನೂ ಇಲ್ಲ ಇಲ್ಲಿ. ಸ್ವಲ್ಪ ಎಲ್ಲರಿಗೆ ಜನರಿಗೆ ಭಾಳ ತೊಂದರೆ ಆಗೈತಿ. ಅದಕ್ಕೆ ದಯವಿಟ್ಟು ಇದು ರೋಡು ಗಟ್ಟರು ಆಮೇಲೆ ಸ್ಟ್ರೀಟ್ ಲೈಟಿನ ವ್ಯವಸ್ಥೆ ಮಾಡಬೇಕು. ಆಮೇಲೆ ಮೊದಲು ಏನು ನಾಯಿ ಹಿಡ್ಕೊಳ್ಳುವಂಥ ಪ್ರೊಸೀಜರ್ ಫಸ್ಟಿಗೆ ಮಾಡ್ಬೇಕಂತ ನಾಳೆ ಮಾಡ್ಬೇಕಂತ ನಾವು ಕಾರ್ಪೊರೇಷನ್ದಲ್ಲಿ ಮನವಿ ಮಾಡ್ಬೇಕು.
ಇಲ್ಲ ಅಂದ್ರೆ ತಮ್ಮ ಹೆಸರು?
ನನ್ನ ಹೆಸರು ಹಸನ್ ಸಾಬನ್ ಸರ್.
ಯಾವ ನೀವು?
Kranti Samachar Dharwad.